ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಎಚ್.ಡಿ. ದೇವೇಗೌಡರಿಗೆ, ಎಚ್.ಡಿ. ದೇವೇಗೌಡರಿಗೆ, ಗೋಪಾಲ್ ಅಣ್ಣನವರಿಗೆ, ಗೋಪಾಲ್ ಅಣ್ಣನವರಿಗೆ, ಜಯರಾಮ್ ಅಣ್ಣನವರಿಗೆ, ಜಯರಾಮ್ ಅಣ್ಣನವರಿಗೆ, ಬೋಲೋ ಭಾರತ್ ಮಾತಾ ಕಿ! ನರೇಂದ್ರ ಮೋದಿ ಅವರಿಗೆ, ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ, ಶೋಭಾ ಕರಂದ್ಲಾಜೆ ಅವರಿಗೆ, ಶೋಭಾ ಬಿಜೆಪಿ, ಜೈ ಜೆಡಿಎಸ್, ಜೈ ಬಿಜೆಪಿ, ಜೈ.
ಮೂರನೇ ಬಾರಿ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದಾರೆ ನರೇಂದ್ರ ಮೋದಿ ಅವರು. ತುಂಬ ಭಾಳ ಖುಷಿಯಾಗಿದೆ. ಅದು ಸಮೇತ ನಮ್ಮ ರಾಜ್ಯದ ಅಧ್ಯಕ್ಷರಾದ ಮಾಜಿ ಮುಖ್ಯಮಂತ್ರಿ, ಎರಡು ಬಾರಿ ಮುಖ್ಯಮಂತ್ರಿ ಆದರಂಥ ಎಚ್.ಡಿ. ಕುಮಾರಣ್ಣ, ಮಣ್ಣಿನ ಮಗ ಅವರು, ನಮ್ಮ ಏನು ಅವರು ರಾಜ್ಯದಲ್ಲಿ ಕೆಲಸ ಮಾಡಿದ್ದಾರೋ ಜನ ಮೆಚ್ಚಿ ಅವ್ರ ಆಯ್ಕೆ ಮಾಡಿ ಕೇಂದ್ರಕ್ಕೆ ಕಳಿಸಿದ್ದಾರೆ. ಕೇಂದ್ರಲ್ಲೂ ಆ ಭಗವಂತ ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಬಿಟ್ಟು ಭಗವಂತ ಕಾಪಾಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀವಿ. ಇದೇ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಜನದ, ನಮ್ಮ ಕಾರ್ಯಕರ್ತರ ಮುಖಂಡರು, ಜೆಡಿಎಸ್ ಕಾರ್ಯಕರ್ತರ ಮುಖಂಡರು, ಪದಾಧಿಕಾರಿಗಳ ಪರವಾಗಿ ಧನ್ಯವಾದ ಹೇಳ್ತಾ, ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ದೇವರು ತಾಯಿ ಚಾಮುಂಡಿ ತಾಯಿ, ಅಣ್ಣಮ್ಮ ತಾಯಿ ಕಾಪಾಡಲಿ ಅಂತ ಕೇಳ್ಕೊಟ್ಟು ನಮ್ಮ ನರೇಂದ್ರ ಮೋದಿ ಅವ್ರಿಗೆ ಮತ್ತೆ ನಮ್ಮ ಕುಮಾರಣ್ಣ ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ.
ಮೂರನೇ ಬಾರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಏನ್ ಕೇಂದ್ರ ಸರ್ಕಾರವನ್ನ ರಚನೆ ಮಾಡ್ತಿದ್ದಾರೆ, ಇದರಲ್ಲಿ ನಮ್ಮ ಕರ್ನಾಟಕದಿಂದ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ನಮ್ಮ ಕುಮಾರಣ್ಣನವರು ಸಂಪುಟಕ್ಕೆ ಆಯ್ಕೆಯಾಗಿದ್ದಾರೆ. ಅದರ ಜೊತೆ ಜೊತೆಗೆ ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ ಉತ್ತರ ಬೆಂಗಳೂರು ನಾರ್ತ್ಗೆ ಬರುತ್ತೆ. ಇಲ್ಲಿ ಕೂಡ ನಮ್ಮ ಶೋಭಾ ಕರಂದ್ಲಾಜೆ ಮೇಡಮ್ ಅವ್ರನ್ನ ತುಂಬಾ ಡಿಫರೆನ್ಸ್ ಓಟಲ್ಲಿ ಗೆಲ್ಸ್ಕೊಟ್ಟಿದ್ದೀವಿ. ಸೊ ಈ ಮಹಾಲಕ್ಷ್ಮಿ ಲೇಔಟ್ ಉತ್ತರ ಭಾಗದಲ್ಲಿ ಎಂಪಿ ಕ್ಯಾಂಡಿಡೇಟ್ ಆಗಿದ್ದ ಶೋಭಾ ಮೇಡಮ್ಗೂ ಕೂಡ ಸಂಪುಟ ಕ್ಯಾಬಿನೆಟ್ ಅಲ್ಲಿ ತಗೊಳ್ತಾ ಇದ್ದಾರೆ. ಇದು ನಮಗೆ ಒಂದು ಏನಂದ್ರೆ ಡಬಲ್ ಖುಷಿ ಆಗ್ತಾ ಇದೆ. ಕುಮಾರಣ್ಣನವರು ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ದಾಗ ಇಡೀ ಕರ್ನಾಟಕ ರಾಜ್ಯಕ್ಕೆ ತುಂಬಾ ಬೆಸ್ಟ್ ಸಿಎಂ ಅಂದ್ರೆ ಅವರೇ ಇದ್ದಿದ್ರು. ಸೊ ಇವಾಗ ಇಡೀ ದೇಶಕ್ಕೆ ಅವರು ಒಂದು ಒಳ್ಳೆಯ ಇಲಾಖೆಯನ್ನ ಅವ್ರಿಗೆ ಕೊಡ್ತಾ ಇದ್ದಾರೆ. ರೈತರ ಸಮಸ್ಯೆಯನ್ನ ಇಡೀ ದೇಶಾದ್ಯಂತ ಮಟ್ಟದಲ್ಲಿ ಅವರು ಬಗೆಹರಿಸ್ತಾರೆ ಅನ್ನೋ ಒಂದು ಭರವಸೆ ಎಲ್ರಿಗೂ ಕೂಡ ಇದೆ. ಈ ಸಂದರ್ಭದಲ್ಲಿ ನಾವು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಮಹಿಳಾ ವಿಭಾಗದಿಂದ ನಾವು ನಮ್ಮ ಸನ್ಮಾನ್ಯ ಕೇಂದ್ರದಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರಿಗೆ ಮತ್ತು ಎಲ್ಲ ನಮ್ಮ ಜೊತೆ ಜೊತೆಗೆ ಕೆಲಸ ಮಾಡಿದ ಜೆಡಿಎಸ್ ಮತ್ತೆ ಬಿಜೆಪಿ ಕಾರ್ಯಕರ್ತರು ಎಲ್ಲ ಒಗ್ಗಟ್ಟಾಗಿ ಸೇರಿ ಈ ಒಂದು ಜಯವನ್ನ ತಗೊಂಡಿದ್ದೀವಿ. ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಕುಮಾರಣ್ಣನವರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನ ನಮ್ಮೆಲ್ಲ ಮಹಿಳೆಯರ ಪರವಾಗಿ ಸಲ್ಲಿಸ್ತಾ ಇದ್ದೀವಿ. Thank you.
ಕ್ಷೇತ್ರ ವತಿಯಿಂದ ಇವತ್ತು ನಮ್ಮ ದೇಶದಲ್ಲಿ ಮೂರನೇ ಬಾರಿಗೆ ಶ್ರೀ ನರೇಂದ್ರ ಮೋದಿಜಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸಿಕೊಂಡಿದ್ದಾರೆ. ಅವರಿಗೆ ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಪಕ್ಷದ ಎಲ್ಲ ಮತಬಾಂಧವರ ಪರವಾಗಿ, ಮುಖಂಡರ ಪರವಾಗಿ, ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು ಎಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಏತಕ್ಕೋಸ್ಕರ ಅಂತಂದ್ರೆ, ಸುಮಾರು 30 ವರ್ಷದಲ್ಲಿ ಇವತ್ತು ಅವರು ಮಾಡಿರ್ತಕ್ಕಂಥ ಕೆಲಸಗಳ ಕಾರ್ಯಗಳು ಎಷ್ಟು ಒಂದು ಈ ದೇಶಕ್ಕೆ ಮಾದರಿಯಾಗಿದೆ ಅಂತಂದ್ರೆ, ಈ ದೇಶದ ಒಗ್ಗಟ್ಟಿಂದ ಅಭಿವೃದ್ಧಿ ಪಥದಲ್ಲಿ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಸಾಮಾನ್ಯ ಜನರು ಇವತ್ತು ಸುಭಿಕ್ಷವಾಗಿ, ಸಂತೋಷದಿಂದ ಸಮಾನರಾಗಿ ಬದುಕುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ದಿನ ಅವರು ಪ್ರಮಾಣ ವಚನ ಸ್ವೀಕರಿಸಿ ಮೂರನೇ ಬಾರಿಗೆ ಅವರು ಮತ್ತೆ ಪ್ರಧಾನಮಂತ್ರಿ ಆಗಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಕರ್ನಾಟಕದ ಐದು ಮಂದಿ ಅದರ ನಮ್ಮ ಮಂತ್ರಿ ಮಂಡಲಕ್ಕೆ ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಕುಮಾರಸ್ವಾಮಿ ಅವರು, ಮತ್ತೆ ಪ್ರಹ್ಲಾದ್ ಜೋಶಿ ಅವರು, ಶೋಭಾ ಕರಂದ್ಲಾಜೆ ಅವರು, ಅದಾದ್ಮೇಲೆ ನಮ್ಮ ಸೀತಾರಾಮ್ ಕೇಸರಿ ಅವರು, ಸಾರಿ, ಶ್ರೀರಾಮ್ ಇವರು ನಿರ್ಮಲಾ ಸೀತಾರಾಮನ್ ಅವರು ಹಾಗೂ ಪ್ರಹ್ಲಾದ್ ಜೋಶಿ ಅವರು, ಇವರನ್ನು ತೆಗೆದುಕೊಂಡಿದ್ದಾರೆ. ಇದು ನಮ್ಮ ಕರ್ನಾಟಕಕ್ಕೆ ಒಂದು ಪ್ರಗತಿಯ ಪಥದಲ್ಲಿ ಹೋಗುವಂತ ನಿರೀಕ್ಷೆ ಕೂಡ ನಾವು ಅನ್ಕೊಂಡಿದೀವಿ. ನಮ್ಮ ಕುಮಾರಸ್ವಾಮಿ ಅವರು ಏನು ಅನ್ಕೊಂಡಿದ್ರು ಬಿಫೋರ್ ಎಲೆಕ್ಷನ್ ಅಲ್ಲಿ, ನಾವು ಈ ರಾಜ್ಯವನ್ನು ಮಾದರಿಯಾಗಿ ತೆಗೆದುಕೊಂಡು ಹೋಗ್ಬೇಕು, ಇಲ್ಲ ಅಭಿವೃದ್ಧಿ ಮಾರ್ಗದಲ್ಲಿ ರೈತರಿಗೆ ಮತ್ತು ಕಾರ್ಮಿಕರಿಗೆ ಮತ್ತು ಎಲ್ಲ ಬಡ ಜನರಿಗೆ ಅನುಕೂಲ ಆಗುವಂತ ಕೆಲಸವನ್ನು ಮಾಡಬೇಕು ಅಂದ್ರೆ ನೀವು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಕ್ಕೆ ನೀವು ಓಟ್ ಕೊಡಬೇಕು ಅಂತ ಕೇಳಿದಾಗ ಜನ ಸರ್ವಾನುಮತದಿಂದ ಎಲ್ಲರೂ ಕೂಡ ನಮಗೆ ಜಯಶೀಲರಾಗಿ ಮಾಡಿದ್ದಾರೆ. ಆ ಒಂದು ಏನು ಕನಸಿದೆ ಕುಮಾರಣ್ಣವ್ರದ್ದು, ನಾನು ನನಸಾಗ್ಲಿ ಅಂತ ಹೇಳ್ತಾ ಅವ್ರಿಗೂ ಕೂಡ ಇನ್ನು ನಾಲ್ಕು ಐದು ಜನಕ್ಕೂ ಅಭಿನಂದನೆ ಸಲ್ಲಿಸ್ತಾ, ಇವತ್ತು ನಾವು ಕುರುಬಳ್ಳಿ ಸರ್ಕಲ್, ಮಹಾಲಕ್ಷ್ಮಿ ವಿಧಾನಸಭೆ ಕುರುಬಳ್ಳಿ ಸರ್ಕಲ್ ಒಂದು ವಿಜಯೋತ್ಸವನ ಆಚರಿಸುವ ಸಂದರ್ಭದಲ್ಲಿ ಎಲ್ಲರಿಗೂ ಸಿಹಿ ಹಂಚಿ ಎಲ್ರಿಗೂ ಶುಭವನ್ನು ಕೊಡ್ತಾ ಇದ್ದೀವಿ. ಯಾರು ಮತವನ್ನು ಹಾಕಿದ್ರು ಅವ್ರು ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ ಅರ್ಪಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿಕೊಂಡ ಎಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.